ಎಲ್ಲರಿಗೂ ಜೈ ಶ್ರೀರಾಮ್. ತುಂಬ ಸಂತೋಷ ಆಗಿರುವಂಥದ್ದು ಎರಡು ಕಾರಣಕ್ಕೋಸ್ಕರ. ಒಂದು, 25 ವರ್ಷಗಳ ಹಿಂದೆ ಕೆಲವು ಜನ ಇಲ್ಲಿಯ ತರುಣರು ಸೇರಿ ಒಂದು ಸಾಮಾಜಿಕ ಕಾರ್ಯ ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಹೆಸರೇನಿಡಬೇಕು ಅಂತ ಯೋಚನೆ ಮಾಡಿದರು. ಆ ಯೋಚನೆ ಮಾಡಿದಂಥ ಎಲ್ಲರಿಗೂ ಅಭಿನಂದನೆ. ಯಾಕೆಂದರೆ ಜೈ ಶ್ರೀರಾಮ್ ಅಂತ ಹೇಳುವಂಥ ಹೆಸರನ್ನು ನೀವು ಇಟ್ಟಿದ್ದೀರಾ. ನಾನು ಯಾಕೆ ಇದನ್ನು ಉಲ್ಲೇಖ ಮಾಡ್ತೇನೆ ಅಂತ ಕೇಳಿದರೆ, ರಾಮನೇ ನಮ್ಮ ದೇಶ, ರಾಮನೇ ನಮ್ಮ ಧರ್ಮ, ರಾಮನೇ ನಮ್ಮ ಸಂಸ್ಕೃತಿ, ರಾಮನೇ ನಮ್ಮ ಮೌಲ್ಯಗಳು, ರಾಮನೇ ನಮ್ಮ ಧೈರ್ಯ, ರಾಮನೇ ನಮ್ಮ ಪರಾಕ್ರಮ, ರಾಮನೇ ನಮ್ಮ ಸೇವೆ, ರಾಮನೇ ನಮ್ಮ ಸಮರ್ಪಣೆ, ರಾಮನೇ ನಮ್ಮ ಅಸ್ತಿತ್ವ. ರಾಮನೇ ಅಕಸ್ಮಾತ್ ಯಾರು ಕೇಳಿದರೆ ಒಳ್ಳೆ ಒಬ್ಬ ಮಗ, ಒಳ್ಳೆ ಒಬ್ಬ ಅಣ್ಣ, ಒಳ್ಳೆ ಒಬ್ಬ ಗಂಡ, ಒಳ್ಳೆ ಒಬ್ಬ ರಾಜ, ಒಳ್ಳೆ ಒಬ್ಬ ಶತ್ರು. ಸಮಾಜದ ಯಾವುದೇ ಮುಖದಲ್ಲಿ ನೋಡಿದರೂ ಕೂಡ ಶ್ರೀರಾಮಚಂದ್ರ ಸರ್ವಶ್ರೇಷ್ಠ. ಅದಕ್ಕೋಸ್ಕರ ಅವನನ್ನು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ನಾವು ಗುರುತಿಸ್ತೇವೆ. ಅಂಥ ಪ್ರಭು ಶ್ರೀರಾಮಚಂದ್ರನ ನೆನಪಿಸಿಕೊಂಡು ಕಳೆದ 25 ವರ್ಷಗಳಲ್ಲಿ ನೂರಾರು ಕಾರ್ಯಗಳನ್ನು, ಸಮಾಜ ಹಿತಕ್ಕೆ ಬೇಕಾದಂಥ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥ ಈ ಸಂಸ್ಥೆಗೆ ಮತ್ತೆ ಮತ್ತೆ ನನ್ನ ನೂರು ನೂರು ಅಭಿನಂದನೆಗಳು. ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ, ಶ್ರದ್ಧೆಯ ಮಾತಾ ಭಗಿನಿಯರೇ, ಗೌರವಾನ್ವಿತ ಸಜ್ಜನ ಬಂಧುಗಳೇ, ಸಮಾಜ ಹೇಗಿರಬೇಕು ಅಂತ ಹೇಳ್ತಾರೆ. ಯಾವುದೋ ಒಂದು ಮರಳಿನ ರಾಶಿಯಿಂದ ಒಂದು ಹಿಡಿ ಮರಳನ್ನು ತೆಗೆದ್ರೆ ಆ ರಾಶಿಯಲ್ಲಿ ಒಂದು ಹೊಂಡ ಬೀಳ್ತದೆ ಅಷ್ಟೇ. ಅದೇ ಒಂದು ತೊಟ್ಟಿಯಿಂದ ಒಂದು ಬೊಗಸೆ ನೀರನ್ನು ತೆಗೆದ್ರೆ ತಕ್ಷಣ ಸುತ್ತಮುತ್ತಲಿನ ನೀರಿನ ಕಣಗಳು ಒಟ್ಟಿಗೆ ಬಂದು ಅದನ್ನು ಪೂರ್ತಿ ಮಾಡ್ತದೆ. ಸಮಾಜದ ವ್ಯಕ್ತಿಗಳು ಹಾಗೆ ಇರಬೇಕು ಅಂತ ಹೇಳ್ತಾರೆ. ಮರಳಿನ ಹಾಗೆ ಇರದೆ ನೀರಿನ ಹಾಗೆ ಇರಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಇಲ್ಲಿದ್ದಂಥ ನೀವುಗಳೆಲ್ಲ ಎಲ್ಲಿ ಸಮಾಜದಲ್ಲಿ ಸಮಸ್ಯೆ ಇದೆ, ಎಲ್ಲಿ ಸಂಕಷ್ಟ ಇದೆ, ದುಃಖ ಇದೆ, ನೋವಿದೆ, ಅದನ್ನು ಗ್ರಹಿಸಿಕೊಂಡು ಅಲ್ಲಿಗೆ ನಾವು ಏನು ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀರ. ಈಗ ಒಂದು ತುಣುಕನ್ನು ನೀವು ತೋರಿಸಿದ್ದೀರಾ, ಅದರಲ್ಲಿ ಹತ್ತಾರು ಕೆಲಸಗಳು. ಇದು ಸಮಯದ ಇತಿಮಿತಿಯಲ್ಲಿ ಇಷ್ಟೇ ತೋರಿಸಿರ್ಬೇಕು ನೀವು, ಅದಕ್ಕಿಂತ ಹೆಚ್ಚು ನೀವು ಕಾರ್ಯಗಳನ್ನು ಮಾಡಿದ್ದೀರಾ ಅಂತ ಅಂದುಕೊಳ್ತೇನೆ.
ಅದರ ಜೊತೆಯಲ್ಲಿ ಕಳೆದ 3 ವರ್ಷಗಳಿಂದ ಒಂದು ಶಿಶು ಮಂದಿರವನ್ನು ಪ್ರಾರಂಭ ಮಾಡಿದ್ದೀರ. ಒಂದು ನಮಗೆ ನೆನಪಿನಲ್ಲಿರಬೇಕು, ಈ ದೇಶಕ್ಕೆ ಮುಸಲ್ಮಾನರು ಬಂದರು, ಅದಾದ ಮೇಲೆ ಕ್ರಿಶ್ಚಿಯನ್ರು ಬಂದರು. ಒಂದು 750 ವರ್ಷ ಕಾಲ ಮುಸಲ್ಮಾನರು, ಒಂದು 250 ವರ್ಷ ಕಾಲ ಕ್ರಿಶ್ಚಿಯನ್ರು. ಅವರು ಯಾಕೆ ಬಂದರು ಅಂತ ಕೇಳಿದರೆ, ಪಠ್ಯಪುಸ್ತಕದಲ್ಲಿ ಪಾಠಪುಸ್ತಕದಲ್ಲಿ ನಮಗೆ ಹೇಳ್ತಾರೆ, ಅವರು ಇಲ್ಲಿದ್ದಂಥ ಸಂಪತ್ತನ್ನು, ಹಣವನ್ನು ಅದನ್ನು ಲೂಟಿ ಮಾಡಲಿಕ್ಕೆ ಅಂತ. ಅದು ಸ್ವಲ್ಪ ಮಾತ್ರ ಸತ್ಯ. ಲೂಟಿ ಮಾಡದೇ ಕಾರಣ ಆಗಿದ್ದಿದ್ದರೆ ಅವರು ವಾಪಸ್ ಹೋಗಬೇಕಾಗಿತ್ತು, ಹಣವನ್ನು ಲೂಟಿ ಮಾಡಿ. ಇಲ್ಲೇ ಉಳ್ಕೊಂಡ್ರು. ಯಾಕೆ ಅಂತ ಕೇಳಿದರೆ ಇಲ್ಲಿ ಅಧಿಕಾರ ಬೇಕು ಅಂತ. ಅಷ್ಟಕ್ಕೂ ನಿಲ್ಲಿಸಲಿಲ್ಲ ಅವರು. ಅವರು ಕಳೆದ 1000 ವರ್ಷದಿಂದ ಮುಸಲ್ಮಾನ ಆಡಳಿತ ಇದ್ದಾಗ ಇಲ್ಲಿದ್ದಂಥ ಸಮಾಜವನ್ನು ಮುಸಲ್ಮಾನ ಮಾಡಬೇಕು, ಕ್ರಿಶ್ಚಿಯನ್ರ ಅಧಿಕಾರ ಇದ್ದಾಗ ಇಲ್ಲಿದ್ದಂಥ ಸಮಾಜವನ್ನು ಕ್ರಿಶ್ಚಿಯನ್ ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ 1000 ವರ್ಷದ ಕೆಲಸ ಮಾಡ್ತಾನೆ ಮಾಡ್ತಾನೆ ಬಂದರು. ಯಾವುದೋ ಒಂದು ಕಾಲಘಟ್ಟದಲ್ಲಿ ಒಂದು 2 ಜನ ಮುಸಲ್ಮಾನರು ಈ ದೇಶಕ್ಕೆ ಬಂದಿರೋದು. ತಿರುವಂಕೂರು ರಾಜನ ಹತ್ತಿರ ಬಂದರಂತೆ ಅವರು. ರಾಜನ ಹತ್ತಿರ ಬಂದಾಗ ರಾಜ ಕೇಳಿದ, ಯಾಕೆ ಬಂದ್ರಿ ಅಂತ. ಅಲ್ಲ, ಎಲ್ಲಿಂದ ಬಂದ್ರಿ ಅಂತ ಕೇಳಿದ. ಆವಾಗ ಅವರು ಹೇಳಿದರು, ನಾವು ಅರಬ್ ದೇಶದಿಂದ ಬಂದಿದ್ದೇವೆ ಅಂತ. ಯಾಕೆ ಬಂದ್ರಿ ಅಂತ ಕೇಳಿ, ನಮ್ಮ ಪೈಗಂಬರರ ಸಂದೇಶವನ್ನು ಜನಗಳಿಗೆ ತಿಳಿಸಲಿಕ್ಕೋಸ್ಕರ ಬಂದಿದ್ದೇವೆ. ಅದಕ್ಕೆ ನಿಮಗೆ ಏನಾಗಬೇಕು ಅಂತ ಕೇಳಿ, ಅದಕ್ಕೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಜಾಗ ಬೇಕು ಅಂತ. ಜಾಗವನ್ನು ಕೊಟ್ಟ ರಾಜ. ಸ್ವಲ್ಪ ದಿವಸ ಆದ ಮೇಲೆ ಹೇಳಿದ, ನಮಗೆ ಕಟ್ಟಡ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆ ಬೇಕು. ವ್ಯವಸ್ಥೆಯನ್ನು ಮಾಡ್ದ. ಅದಕ್ಕೆ ಕಲ್ಲಾಗಬೇಕು ಅಂತ ಹೇಳಿದ್ರೆ ಕಲ್ಲು ಕೊಟ್ಟ. ಅದಕ್ಕೆ ಸುಣ್ಣ ಬೆಲ್ಲ ಆಗಬೇಕು ಅಂತ ಹೇಳಿದ್ರೆ ಸುಣ್ಣ ಬೆಲ್ಲ ಕೊಟ್ಟ. ಅದನ್ನು ಇಡೀ ಆ ಕಟ್ಟಡವನ್ನು ರಚನೆ ಮಾಡಿದ್ದೇ ಹಿಂದೂ ಕೂಲಿಗಾರರು. ಹೀಗೆ ಇವತ್ತು ನಮ್ಮ ದೇಶದಲ್ಲಿರುವಂಥ ಲಕ್ಷ ಲಕ್ಷ ಮಸೀದಿಗಳಿರಲಿ ಅಥವಾ ಚರ್ಚ್ಗಳಿರಲಿ, ಅದು ಹಿಂದೂ ಉದಾರತೆಯಿಂದ ಬಂದಿರುವಂಥ ಸಂಗತಿಗಳು. ಯಾರ್ಯಾರಿಗೆ ಸಮಸ್ಯೆಗಳಿದೆ, ಕಷ್ಟ ಇದೆ ಅಂತ ಎಲ್ಲರಿಗೂ ಕೂಡ ಸಹಕಾರ ಮಾಡಿದಂಥ ಒಂದು ಸಮಾಜ ಇದ್ದರೆ ಅದು ಹಿಂದೂ ಸಮಾಜ. ಮುಸಲ್ಮಾನರ ಆಕ್ರಮಣೆಯಿಂದ ಪರ್ಷಿಯಾ ದೇಶದ ಜನ ಓಡಿಕೊಂಡು ಬಂದರು. ಓಡಿಕೊಂಡು ಬಂದಾಗ ಅವರು ಬಂದು ಇಲ್ಲಿದ್ದ ರಾಜನ ಹತ್ರ ಕೇಳಿದ್ರಂತೆ, ನಮಗೊಂದು ಸ್ವಲ್ಪ ಜಾಗ ಕೊಡಬೇಕು ನೀವು ಅಂತ. ಅವ ಹೇಳಿದ, ನಮ್ಮ ಹತ್ರ ಜಾಗನೇ ಇಲ್ಲ ಅಂತ. ಆವಾಗ ಅವರು ಹೇಳಿದ್ರಂತೆ, ಒಂದು ಲೋಟ ಹಾಲು ತಗೊಂಡು ಬನ್ನಿ ಅಂತ. ಹಾಲು ತಗೊಂಡು ಬಂದರು. ಇವನ ಜೇಬಿನಲ್ಲಿ ಸ್ವಲ್ಪ ಸಕ್ಕರೆ ಪುಡಿ ಇತ್ತು. ಆ ಸಕ್ಕರೆ ಪುಡಿಯನ್ನು ಅದಕ್ಕೆ ಹಾಕಿದ, ಅದನ್ನು ಕಲ್ಲಡಿಸಿದ. ಆಮೇಲೆ ಹೇಳಿದಂತೆ, ನೋಡಿ ನಾನು ಸಕ್ಕರೆಯನ್ನು ಹಾಕಿದ್ದೇನೆ, ಆದರೆ ಹಾಲು ಹೊರಗೆ ಚೆಲ್ಲಿ ಹೋಗಲಿಲ್ಲ. ಎರಡನೇದು, ಆ ಸಕ್ಕರೆ ಎಲ್ಲಿದೆ ಅಂತ ಈಗ ಗುರುತು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಹಾಗೇ ನಾವು ಇರ್ತೇವೆ ಅಂತ.
ಹಾಲು ಸಕ್ಕರೆ ಹಾಗೆ ನಾವಿರ್ತೇವೆ ಅಂತ ಹೇಳಿದರು. ಅದೇ ರೀತಿ ಅವರು ಬೆಳ್ಕೊಂಡು ಬಂದರು. ಅವರಿಗೆ ಬೇಕಾದಂಥ ಎಲ್ಲ ಸಹಕಾರವನ್ನು ಕೂಡ ಭಾರತದ ಹಿಂದೂ ಸಮಾಜ ಮಾಡ್ತಾನೆ ಬಂತು. ಸರ್ವಶ್ರೇಷ್ಠ ಸಮಾಜ ಆಯ್ತು ಅದು, ಸುಮ್ಮನೆ ಕೂತ್ಕೊಳ್ಳಿಲ್ಲ. ಮೊನ್ನೆ ಮೊನ್ನೆ ನಿಧನರಾದಂಥ ರತನ್ ಟಾಟಾ ಯಾರಿದ್ದಾರೆ ಅಂತ ನೂರಾರು ಜನ ಈ ದೇಶಕ್ಕೋಸ್ಕರ ಬದುಕಿದ್ರು. ಯಹೂದಿಗಳು ಅಂತ ಹೇಳುವಂಥ ಜನರನ್ನು ಮುಸಲ್ಮಾನರು ಓಡಿಸಿದರು. ಅವರು ಈ ದೇಶಕ್ಕೆ ಬಂದರು. ಈ ದೇಶಕ್ಕೆ ಬಂದಾಗ ಅವರಿಗೆ ಬೇಕಾದ ರೀತಿಯಲ್ಲಿ ಬದುಕಲಿಕ್ಕೆ ಏನೇನು ಅವಶ್ಯಕತೆಗಳಿದೆ ಅದೆಲ್ಲವನ್ನು ಪೂರೈಕೆ ಮಾಡಿರುವಂಥದ್ದು ಹಿಂದೂ ಸಮಾಜ. 1948ರಲ್ಲಿ ಅವರಿಗೆ ಅವರದೇ ಆದಂಥ ಭೂಮಿ ಅವರಿಗೆ ಸಿಕ್ಕಿದಾಗ ಇಲ್ಲಿ ಇದ್ದಂಥ ಅನೇಕ ಜನ ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಇದ್ದದ್ದೇನು ಅಂತ ಕೇಳಿದರೆ, ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ನಾವು ಓಡಿ ಹೋಗಿ ಬದುಕಿದ್ದೇವಲ್ಲಿ, ಆದರೆ ಭಾರತ ನಮಗೆ ಕೊಟ್ಟಷ್ಟು ಅನುಕೂಲತೆಗಳು, ವ್ಯವಸ್ಥೆಗಳು, ಸಹಕಾರಗಳು ಇನ್ಯಾರೂ ಕೊಡಲಿಲ್ಲ. ಹಾಗೇ ಬೆಳೆದುಕೊಂಡು ಬಂದಂಥ ಸಮಾಜ ಇದು. ಹಿಂದೂ ಸಮಾಜ ಅಂದರೆ ಇನ್ನೊಬ್ಬರಿಗೋಸ್ಕರ ಬದುಕುವಂಥ ಸಮಾಜ ಅಂತ, ಶಾಂತಿಯುತ ಸಮಾಜ, ಸೌಹಾರ್ದೆಯನ್ನು ಬದುಕುವಂಥ ಸಮಾಜ, ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಜೀವನಕ್ಕೊಂದು ಆದರ್ಶ ಕೊಟ್ಟಂಥ ಸಮಾಜ. ನಾವು ಸುಮ್ಮನೆ ಸುಮ್ಮನೆ ಕೂತಿಲ್ಲ. ನಾವು ಬದುಕು ಯಾಕೆ ಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಜಗತ್ತಿಗೆ ಕೊಟ್ಟವರು ನಾವು. ಆ ರೀತಿ ಬದುಕಿದವರು. ಒಂದು 4 ದಿವಸದ ಮೊದಲು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಫ್ರಾನ್ಸಿಗೆ ಹೋಗಿದ್ರು. ಅಲ್ಲಿಂದ ಮತ್ತೆ ಅಮೇರಿಕಕ್ಕೆ ಹೋಗಿ ಇವತ್ತು ಹೊರಟಿರಬೇಕು ಅಂತ ಕಾಣುತ್ತೆ. ಅಲ್ಲಿ ಫ್ರಾನ್ಸಿನಲ್ಲಿ ಹೋದಾಗ ಅಲ್ಲಿ ಅದರ ಕೇಂದ್ರ ಮಾರ್ಸೆಲ್ ಅಂತ. ಅಲ್ಲಿಗೆ ಹೋಗಿ ಆದ ಮೇಲೆ ಅವರು ಕೇಳಿದರು, ಮೊದಲನೇ ಮಹಾಯುದ್ಧದಲ್ಲಿ ಯಾರ್ಯಾರು ಸೈನಿಕರು ಪ್ರಾಣ ಕೊಟ್ಟಿದ್ದಾರೆ ಅಂಥವರ ಜಾಗಕ್ಕೆ ನಾನು ಹೋಗಬೇಕು ಅಂತ ಅವರನ್ನು ಕರ್ಕೊಂಡೋದ್ರು. ಯಾಕೆ ಕರ್ಕೊಂಡೋದ್ರು ಅಂತ ಕೇಳಿದರೆ, ಆ ಮಾರ್ಸೆಲ್ ಅಂತ ಹೇಳುವಂಥ ರಾಜಧಾನಿ ಯಾವುದಿತ್ತು ಅದು ತುಂಬ ದುರ್ಬಲ ಆಗಿತ್ತು ಫ್ರಾನ್ಸಿನ ರಾಜಧಾನಿ. ಅದರ ಮೇಲೆ ಜರ್ಮನಿ ಆಕ್ರಮಣ ಮಾಡಿದಾಗ ಅದನ್ನು ರಕ್ಷಣೆ ಮಾಡಲಿಕ್ಕೆ ಬ್ರಿಟಿಷರ ಸಹಕಾರ ಕೇಳಿದರು. ಬ್ರಿಟಿಷರು ಎಲ್ಲಿಂದ ಕೊಡೋದು ಸೈನ್ಯ? 1 ಲಕ್ಷ ಜನ ಭಾರತೀಯರು ಸೈನ್ಯದಲ್ಲಿ ಸೇರಿಕೊಂಡಿದ್ದವರು ಮಾರ್ಸೆಲ್ಗೆ ಹೋಗಿ ಆ ಮಾರ್ಸೆಲ್ ರಾಜಧಾನಿಯನ್ನು ಉಳಿಸಿದಂಥ ಒಂದು ದೊಡ್ಡ ಕೆಲಸ ಭಾರತೀಯರು ಮಾಡಿದ್ದು. 60,000 ಜನ ಅದ್ರಲ್ಲಿ ಸತ್ತಿದ್ದಾರೆ. ಅಂದರೆ ಜಗತ್ತಿಗೆ ಮಾರ್ಗದರ್ಶನ ಮಾಡುವಂಥ, ಜಗತ್ತಿಗೆ ಸುಖ ಕೊಡುವಂಥ, ನೆಮ್ಮದಿ ಕೊಡುವಂಥ ಕೆಲಸ ಭಾರತದ ಹಿಂದೂಗಳು ಮಾಡಿಕೊಂಡೇ ಬಂದಾರೆ. ಆದರೆ ದುರ್ದೈವದಿಂದ ಇದು ಯಾವುದು ಉಲ್ಲೇಖ ಇಲ್ಲವೇ ಇಲ್ಲ. ಇವತ್ತು ಬೆಳಗ್ಗೆ ಒಂದು ಕಾರ್ಯಕ್ರಮ ಮಂಗಳೂರಿನಲ್ಲಿ ಆಯಿತು.
ಒಬ್ಬಳು ದೇಶದ ಜಗತ್ತಿನ, ವಿವೇಕಾನಂದರು ಅದನ್ನು ಹೇಳಿದ್ದು, ಜಗತ್ತಿನ ಅತ್ಯಂತ ಶ್ರೇಷ್ಠ ಒಬ್ಬ ಮಾನವೀಯತೆಯನ್ನು ಇಟ್ಟುಕೊಂಡಂಥ ಒಬ್ಬಳು ಮಹಿಳೆ ಇದ್ದರೆ, ಒಬ್ಬಳು ತಾಯಿ ಇದ್ದರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅಂತ. ಇಂದೋರ್ನ ರಾಣಿ ಆದ್ಲು. ಎಲ್ಲ ಕಷ್ಟಗಳು, ಎಲ್ಲ ಸಮಸ್ಯೆಗಳು ಬಂತು, ಅದೆಲ್ಲವನ್ನು ಎದುರಿಸಿ ಗಂಡ ತೀರಿ ಹೋದ, ಮಗ ತೀರಿ ಹೋದ, ಸೊಸೆ ತೀರಿ ಹೋದ್ಲು, ಒಟ್ಟು 23 ಜನವರ ಕುಟುಂಬದಲ್ಲಿ ತೀರಿ ಹೋದಾಗಲೂ ಆತ್ಮವಿಶ್ವಾಸವನ್ನು ಬಿಡಲಿಲ್ಲ ಅವಳು. ಬರೇ ತನ್ನ ರಾಜಧಾನಿ ಬೆಳೆಸಬೇಕು ಅಂತ ಯೋಚನೆ ಮಾಡಿದರೆ ಇಡೀ ದೇಶದಲ್ಲಿ ದೇವಸ್ಥಾನಗಳನ್ನು ಕಟ್ಟಿದ್ಲು, ನಮ್ಮ ಧರ್ಮ ಗ್ರಂಥಗಳನ್ನು ಪ್ರಚಾರ ಮಾಡಿದ್ಲು. ಆದರೆ ಇವತ್ತಿಗೆ ನಾನು ಹೇಳುವಂಥ ಹೆಸರು ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಝಾನ್ಸಿ ರಾಣಿ ಬಗ್ಗೆ ಗೊತ್ತಿದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಹೆಸರು ಗೊತ್ತಿದೆ, ಅಬ್ಬಕ್ಕನ ಬಗ್ಗೆ ಸ್ವಲ್ಪ ಹೆಚ್ಚು ಗೊತ್ತಿರ್ಬೋದು, ಒನಕೆ ಓಬವ್ವನ ಬಗ್ಗೆ ಗೊತ್ತಿರ್ಬೋದು, ಅಹಲ್ಯಬಾಯಿ ಬಗ್ಗೆ ಗೊತ್ತೇ ಇಲ್ಲ ನಮಗೆ. ಯಾಕೆ ಗೊತ್ತಿಲ್ಲ ಅಂತ ಕೇಳಿದರೆ, ಇಂಗ್ಲೆಂಡ್ನವರು ಇದನ್ನೆಲ್ಲ ಪ್ರಯತ್ನ ಮಾಡಿದರು. ಯಾರ್ಯಾರು ಜಗತ್ತಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡಿದರು ಅಂಥವರ ಜೀವನದ ಚರಿತ್ರೆಯನ್ನು ನಮ್ಮಿಂದ ಮರೆಮಾಸುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದರು. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಒಂದು ಶಿಶು ಮಂದಿರ ಪ್ರಾರಂಭ ಆಗಿದೆ. ನಾವು ಶಿಶುಗಳಿಗೆ ಏನು ಶಿಕ್ಷಣ ಕೊಡ್ತಾ ಇದ್ದೇವೆ? ಮಕ್ಕಳಿಗೆ ಏನು ಶಿಕ್ಷಣ ಕೊಡ್ತಾ ಇದ್ದೇವೆ? ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಶಿಕ್ಷಕಿ ಅಂತ ಹೇಳ್ತಾರೆ. ನಮ್ಮ ಮನೆ ಒಂದು ಶಾಲೆ ಆಯ್ತಾ? ನಮ್ಮ ತಾಯಿ ಮೊದಲ ಶಿಕ್ಷಕಿ ಆದ್ಲವಳು. ಯಾಕೆಂದರೆ ನಮಗೆ ಏನು ಹೇಳ್ಕೊಡ್ಬೇಕು, ಏನು ಮಾಡಬೇಕು ಅಂತ ಹೇಳುವಂಥ ಕಲ್ಪನೆಯೇ ನಮ್ಮಲ್ಲಿಲ್ಲ. ಅದಕ್ಕೋಸ್ಕರ ಯಾವುದೋ ಇಂಗ್ಲಿಷ್ ಕಲಿತಾರೆ, ಯಾವುದೋ ಪಾಠ ಓದ್ತಾರೆ, ಅದರ ಮುಖಾಂತರ ಮಗು ಮುಂದಿನ ದಿನಗಳಲ್ಲಿ ಆ ಕುಟುಂಬಕ್ಕೂ ಆಸ್ತಿ ಆಗುವುದಿಲ್ಲ, ಸಮಾಜಕ್ಕೂ ಆಸ್ತಿ ಆಗುವುದಿಲ್ಲ. ನಾವಿವತ್ತು ಸಮಾಜದ ಮಧ್ಯದಲ್ಲಿ ತುಂಬ ನೋಡ್ತಾ ಇದ್ದೇವಲ್ಲ, ಎಲ್ಲ ಅಲ್ಲಲ್ಲಿ ಕೆಟ್ಟ ಕೆಟ್ಟ ರೀತಿಯ ತರುಣರು ಮಾಡ್ತಾ ಇರುವಂಥ ಕೆಲಸಗಳು, ತರುಣಿಯರು ದಾರಿ ತಪ್ಪಿ ಹೋಗ್ತಾ ಇರುವಂಥದ್ದು, ಇಂಥದಕ್ಕೆಲ್ಲ ಕಾರಣ ಎಲ್ಲಿ ಅಂತ ಕೇಳಿದರೆ ಶಿಶು ಹಂತದಲ್ಲೇ ಅವರಿಗೆ ಕೊಡಬೇಕಾದಂಥ ಶಿಕ್ಷಣವನ್ನು ನಾವು ಕೊಡಲಿಲ್ಲ. ಅದಕ್ಕೋಸ್ಕರ ಶಿಶು ಮಂದಿರದ ಮುಖಾಂತರ ಆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ ನಾವು. ಇಲ್ಲಿ ಬಂದಂಥ ಮಗುವಿಗೆ 3 ವರ್ಷದ ಮಗು ಅದು. ಆ 3 ವರ್ಷದ ಮಗುವಿಗೆ ಏನು ಕೊಡ್ಬೋದು? ಆ ಮಗುವಿಗೆ ಸ್ವಲ್ಪ ಕುಣಿಲಿಕ್ಕೆ ಕಲಿಸ್ಬೋದು. ನಾನು ಇಲ್ಲಿ ನೋಡಿದೆ, ತುಂಬ ಸಂತೋಷ ಆಯ್ತು. ಸ್ವಲ್ಪ ಬೇಗ ಬಂದಿದ್ದೆ ಪೂಜೆಗೆ, ನಾನು 1 ಗಂಟೆ ಮೊದಲು ಬಂದಿದ್ದೆ. ನಾನು 2 ಕಾರ್ಯಕ್ರಮ ನೋಡಿದೆ, ಬಹಳ ಸುಂದರವಾದಂಥ ಕಾರ್ಯಕ್ರಮ. ಮೊದಲನೇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ವೈಭವ, ಇದನ್ನು ಮರೆಮಾಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಂಬಳವನ್ನು ನಿಷೇಧ ಮಾಡಬೇಕು ಅಂತ ಹೇಳುವಂಥ ಒಂದು ದೊಡ್ಡ ಪ್ರಯತ್ನ ಇದೆ. ಕೋಳಿಕಟ್ಟಕ್ಕೆ ವ್ಯವಸ್ಥೆ ಇಲ್ಲ, MLAಗಳು ಪ್ರಯತ್ನ ಮಾಡಬೇಕು. ಮತ್ತೆ ನಮ್ಮ ಭೂತ ಆರಾಧನೆ ಅದು ಎಲ್ಲೋ ಅಲ್ಲೋ ಇಲ್ಲೋ ತಪ್ಪಿ ಹೋಗ್ತಾ ಇರುವಂಥ ವ್ಯವಸ್ಥೆಗಳು. ನಮ್ಮ ಸಂಸ್ಕೃತಿ, ತುಳುನಾಡಿನ ಸಂಸ್ಕೃತಿ ಬೇರೆಲ್ಲ ಸಂಸ್ಕೃತಿಗೆ ಭಿನ್ನವಾಗಿರುವಂಥ ಸಂಸ್ಕೃತಿ ಇದು. ಈ ಸಂಸ್ಕೃತಿಯನ್ನು ಉಳಿಸುವವರು ಯಾರು? ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಇದನ್ನೆಲ್ಲ ನಾವು ಹೇಳ್ಕೊಡ್ಲಿಕ್ಕೆ ಸಾಧ್ಯನಾ? ಅದಕ್ಕೋಸ್ಕರ ಇವತ್ತಿನ ಆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಎರಡನೇದು, ನಮ್ಮ ಹೆಮ್ಮೆಯ ಈ ತುಳುನಾಡಿನಲ್ಲಿ ಒಂದು ಸತ್ಯ ನ್ಯಾಯ ಧರ್ಮಕ್ಕೋಸ್ಕರ ಬದುಕಿದಂಥ ಕೋಟಿ ಚೆನ್ನಯರ ಒಂದು ಕತೆ ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಖುಷಿಯಾಯಿತು. ತುಂಬ ಜನ ತಾಯಂದರು, ಒಂದು 7-8 ಜನ ತಾಯಂದರು ಸುಮಾರು ಒಂದು ಅರ್ಧ ಗಂಟೆಗಿಂತ ಹೆಚ್ಚು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕುಣಿದ್ರು. ಖುಷಿಯಾಯಿತು ನನಗೆ. ಅಂದರೆ ಯಾವುದನ್ನು ಜನರ ಮುಂದೆ ಪ್ರದರ್ಶನ ಮಾಡಬೇಕು, ಯಾವುದನ್ನು ಜನಕ್ಕೆ ತೋರಿಸಬೇಕು, ಜನ ಕೆಟ್ಟ ದಾರಿಯಲ್ಲಿ ಹೋಗ್ಲಿಕ್ಕಿಲ್ಲ. ನಾನು ಇದು ಯಾಕೆ ಹೇಳ್ತೇನೆ ಅಂತ ಕೇಳಿದರೆ, ಒಂದು ವಾರದ ಹಿಂದೆ ಒಬ್ಬ ರಣವೀರ್ ಅಂತ ಹೇಳುವಂಥವನು ಒಂದು ಫೇಸ್ಬುಕ್ಕಿನಲ್ಲಿ ಅವರದೇ ಆದಂಥ ಇದರಲ್ಲಿ ಅತ್ಯಂತ ಕೆಟ್ಟದಾದಂಥ ಒಂದು ಹಾಸ್ಯ ಪ್ರಸಂಗ ಅಂತ ಹೇಳುವಂಥದ್ದನ್ನು ಮಾಡಿ ತೋರಿಸಿದ. ಅತ್ಯಂತ ಕೆಟ್ಟದ್ದು, ಇಡೀ ನಮ್ಮ ಸಂಸ್ಕೃತಿಗೆ, ನಮ್ಮ ಧರ್ಮಕ್ಕೆ, ನಮ್ಮ ಜೀವನ ಮೌಲ್ಯಗಳಿಗೆ ವಿರುದ್ಧವಾದ್ದನ್ನು. ಅವ್ರು ಹೇಳ್ತಾರೆ ಅವನಿಗೆ ಒಂದು 5 ಕೋಟಿ ಜನ ಫಾಲೋವರ್ಸ್ ಇದ್ದಾರೆ ಅಂತ. ಆ 5 ಕೋಟಿಯಲ್ಲಿ ಯಾರು ಅಂತ ಕೇಳಿದರೆ ತರುಣ ತರುಣಿಯರೇ. ಅವರ ಮನಸ್ಸೆಲ್ಲ ಹಾಳಾಯ್ತಲ್ಲ. ಅವರ ಮನಸ್ಸಿನಲ್ಲಿ ಅವರ ತಂದೆ ತಾಯಿ ಅವರ ಬಂಧುಗಳ ಬಗ್ಗೆ ಇರುವಂಥ ಗೌರವ ಹೋಯ್ತಲ್ಲ. ಅಂತ ಕೆಟ್ಟ ಕೆಟ್ಟದನ್ನು ಇವತ್ತು ಹಣ ಮಾಡೋದಕ್ಕೋಸ್ಕರ ಮೊಬೈಲ್ನಲ್ಲಿಯೋ ಅಥವಾ ಟಿವಿಯಲ್ಲೋ ತೋರಿಸುವಂಥ ಪ್ರಯತ್ನ ನಡೆದ್ರೆ, ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನು, ಅದಕ್ಕೆ ನಾನು ಹೇಳಿದ್ದು ಕೋಟಿ ಚೆನ್ನಯರು ತೋರಿಸಿದ್ರು ಸತ್ಯ ಧರ್ಮಕ್ಕೋಸ್ಕರ ಪ್ರಾಣ ಬೇಕಾದರೂ ಕೊಡು ನೀನು, ನಮ್ಮ ಕಾರ್ಯವನ್ನು ಉಳಿಸುವುದಕ್ಕೋಸ್ಕರ, ನಮ್ಮ ಧರ್ಮದ ಸಂಸ್ಕೃತಿಯ ಚಿಹ್ನೆಗಳನ್ನು ಉಳಿಸುವುದಕ್ಕೋಸ್ಕರ, ಬೆಳೆಸುವುದಕ್ಕೋಸ್ಕರ ನಮ್ಮ ಬದುಕು ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಸಣ್ಣ ಮಕ್ಕಳಿಗೆ ಒಂದು 25 ಹಾಡು ಹೇಳಿಕೊಡ್ತೇವೆ, 25 ಈ ರೀತಿಯ ಕಥೆಗಳನ್ನು ಹೇಳ್ತೇವೆ, 25 ಒಂದು ನೃತ್ಯಗಳನ್ನು ಮಾಡ್ತೇವೆ, 25 ಒಗಟುಗಳನ್ನು ಹೇಳ್ಕೊಡ್ತೇವೆ. ನೀವು ಬಂದು ಯಾವಾಗಾದ್ರು ನೋಡಬೇಕು, ಒಂದು ಒಗಟು ಒಂದು ದಿನ ಹೇಳಿದರೆ ಆ 3ರಿಂದ 4 ವಯಸ್ಸಿನ ಒಳಗಿರುವಂಥ ಮಗು ನಾಳೆಗೆ ಒಂದು ಹೊಸ ಒಗಟನ್ನು ಅಭ್ಯಾಸ ಮಾಡಿಕೊಂಡು ಬರ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಯಾವುದೋ ಒಂದು ಕೇಳ್ತದೆ. ಅಂದರೆ ಒಳಗಿಂದ ಅದಕ್ಕೆ ಒಳ್ಳೆಯ ಸಂಗತಿಯನ್ನು ಪ್ರಚೋದನೆ ಮಾಡುವಂಥ ಕೆಲಸವನ್ನು ನಾವಿಲ್ಲಿ ಮಾಡ್ತಾ ಹೋಗ್ತೇವೆ. ಅದಕ್ಕೋಸ್ಕರ ನಮ್ಮ ಶಿಶು ಮಂದಿರ ಒಳ್ಳೆ ಮಕ್ಕಳನ್ನು ನಿರ್ಮಾಣ ಮಾಡುವಂಥ, ಕೊನೆಗೂ ನಮಗೇನು ಉದ್ದೇಶ? ರಾಮನೆಡೆಗೆ ಹೋಗಬೇಕು ಅಂತ. ರಾಮನೆಡೆಗೆ ಹೋಗುವುದು ಅಂತ ಹೇಳಿದ್ರೆ ರಾಷ್ಟ್ರೀಯತ್ವದ ಕಡೆಗೆ ಹೋಗುವುದು ಅಂತ. ರಾಮನೆಡೆಗೆ ಹೋಗುವುದು ಅಂತ ಹೇಳಿದ್ರೆ ನಾನು ಹೇಳಿದ್ರೆ ಧರ್ಮದ ಕಡೆಗೆ, ನ್ಯಾಯದ ಕಡೆಗೆ, ಸತ್ಯದ ಕಡೆಗೆ. ಅದು ಇದ್ದರೆ ಮಾತ್ರ ಬದುಕುತ್ತಾನೆ, ಇಲ್ಲರೆ ಬದುಕೆಲ್ಲಿದೆ?
ದಿನ ಗಲಾಟೆ ಮಾಡುದು, ದಿನ ದೊಂಬಿ ಮಾಡುವುದು. ಮೊನ್ನೆ ಮೊನ್ನೆ ಮೈಸೂರಿನಲ್ಲಿ ನೀವು ನೋಡಿರಬೇಕು, ಯಾರೋ ಏನೋ ಹೇಳಿದ ಅಂತ, ಅದು ಅರೇಬಿಕ್ ಭಾಷೆಯಲ್ಲಿತ್ತು ಅಂತ ಕೇಳಿದೆ. ಅವನಿಗೆ ಯಾರೋ ಒಬ್ಬನನ್ನು ಹಿಂದೂವನ್ನು ಹೆಸರಿಸಿದ್ರೆ ಅವನಿಗೆ ಅರೇಬಿಕ್ ಬರ್ತದ? ಗಲಾಟೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದಲೇ. ಯಾಕಂದ್ರೆ ಆ ಉದಯಗಿರಿ ಅಂತ ಹೇಳುವಂಥ ಜಾಗದಲ್ಲಿ 100ಕ್ಕೆ 100 ಮುಸಲ್ಮಾನರೇ ಇರುತ್ತು. ಅಂದರೆ ಒಂದು ರೀತಿ ಅದನ್ನು ಪಾಕಿಸ್ತಾನದ ರೀತಿಯಲ್ಲಿ ಮಾಡಿಕೊಂಡು ಯಾರು ಇದರ ಒಳಗೆ ಬರಬಾರ್ದು, ಹತ್ತಿರನೂ ಬರಬಾರ್ದು ಅಂತ ಹೇಳುವ ರೀತಿಯಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡುವಂಥ ವಾತಾವರಣ ಇವತ್ತು. ನಾಗಮಂಗಲದಲ್ಲಿ ಒಂದು ಗಣೇಶೋತ್ಸವ ಸಂದರ್ಭದಲ್ಲಿ ಮೆರವಣಿಗೆ ಮೇಲೆ ಆಕ್ರಮಣ ಮಾಡಿದ್ರು. ಅಲ್ಲಲ್ಲಿ ಅಲ್ಲಲ್ಲಿ ನಿಮಗೆ ಕಾಣ್ತಾ ಹೋಗ್ತದೆ ಇದು. ನಮ್ಮ ಮೆರವಣಿಗೆ ಮಾಡಬೇಕಾದ್ರೆ, ದೇವರ ಮೆರವಣಿಗೆ ಮಾಡಬೇಕಾದ್ರೆ ಇವತ್ತು ಪೊಲೀಸಿನವರ ಹತ್ರ ಅನುಮತಿ ಕೇಳಬೇಕು. ಯಾಕೆ ಪೊಲೀಸ್ನವರ ಹತ್ರ ಅನುಮತಿ ಕೇಳಬೇಕು? ನೂರಾರು ವರ್ಷದಿಂದ ಸಹಸ್ರಲಿಂಗೇಶ್ವರನ ದೇವಸ್ಥಾನ ಅದರ ದೇವರ ಮೆರವಣಿಗೆ ಹೋಗ್ತಾ ಇತ್ತಲ್ಲ, ಯಾಕೆ ಅಂತ ಕೇಳಿದರೆ ಇವತ್ತು ಪೊಲೀಸರು ಹೇಳ್ತಾರೆ ಅದು ಮುಸಲ್ಮಾನರ ಅನುಮತಿ ಬೇಕು ಅಂತ. ಆದರೆ ನಮ್ಮ ಧರ್ಮದ ಕಾರ್ಯಕ್ರಮಕ್ಕೆ, ಕಾರ್ಯಗಳಿಗೆ ಅಡ್ಡಿ ಮಾಡುವಂಥ ಒಂದು ಪ್ರಯತ್ನ ಇವತ್ತು ಅನ್ಯಮತೀಯರಿಂದ ನಡೀತಾ ಇದೆ. ಇದನ್ನು ಎದುರಿಸಬೇಕಾದ್ರೆ ನಾನೊಬ್ಬ ಶ್ರೇಷ್ಠ ಹಿಂದೂ ಅಂತ ಹೇಳುವಂಥ ಭಾವನೆ ನಿರ್ಮಾಣ ಆಗಬೇಕು. ಆ ಭಾವನೆ ನಿರ್ಮಾಣ ಆಗದೇ ಇದ್ದಾಗ ನಾನು ಏನು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕಂತ ಗೊತ್ತಿಲ್ಲ. ನಾನು ಹಿಂದೂ ಅಂತ ಗೊತ್ತಿದ್ರೆ ಅವನಿಗೆ ಹಿಂದೂ ಆಗಿ ಏನು ಮಾಡಬೇಕು ಅಂತ ಗೊತ್ತಿರ್ತದೆ. ಮುಸಲ್ಮಾನರಿಗೆ ನಾನು ಮುಸಲ್ಮಾನ ಆದ್ದರಿಂದ ಏನು ಮಾಡಬೇಕಂತ ಅವನಿಗೆ ಗೊತ್ತಿದೆ. ಅವನು ಇಡೀ ದೇಶವನ್ನು ಮುಸಲ್ಮಾನ ಮಾಡಬೇಕಂತ ಹೊರಟಿದ್ದಾನೆ. ಕ್ರಿಶ್ಚಿಯನ್ ಯೋಜನೆ ಮಾಡ್ತಾನೆ, ಇಡೀ ದೇಶವನ್ನು ಕ್ರಿಶ್ಚಿಯನ್ ಮಾಡಬೇಕು ಅಂತ ಹೊರಟಿದ್ದಾನೆ. ಅವರಿಗೆ ಜೀವನಕ್ಕೆ ಒಂದು ಉದ್ದೇಶ ಇದೆ. ಯಾಕಂದ್ರೆ ಅವರಿಗೆ ಅವರು ಯಾರು ಅಂತ ಗೊತ್ತಿದೆ, ನಮಗೆ ನಾವು ಯಾರು ಅಂತ ಗೊತ್ತಿಲ್ಲ. ನಾವೊಂದು ಶ್ರೇಷ್ಠವಾದಂಥ ಜಗತ್ತಿಗೆ ಮಂಗಳವನ್ನುಂಟು ಮಾಡುವಂಥ, ಮಂಗಳವನ್ನು ಮಾಡಿದಂಥ ಒಂದು ಸಮಾಜಕ್ಕೆ ಸೇರಿದಂಥ ಜನ ನಾವು. ಅದಕ್ಕೋಸ್ಕರ ನಮ್ಮ ಜೀವನಕ್ಕೊಂದು ಉದ್ದೇಶ ಇದೆ, ಸರ್ವಶ್ರೇಷ್ಠವಾದಂಥ ಉದ್ದೇಶ ಇದೆ. ಮೊನ್ನೆ ಮೊನ್ನೆ ಒಂದು ತಿಂಗಳಿಂದ ಹಿಂದೆ ಪ್ರಯಾಗರಾಜನಲ್ಲಿ ಮಹಾಕುಂಭ ಪ್ರಾರಂಭ ಆಯಿತು, ನಡೀತಾ ಇದೆ. ಅಲ್ಲಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳಿದರು, ಒಂದು 45 ಕೋಟಿ ಜನ ಬರುವುದು ಅಂತ ಆಲೋಚನೆ ಮಾಡಿದೆ. ಜಗತ್ತಿನಲ್ಲಿ ಇನ್ನೊಂದು ಕಾರ್ಯಕ್ರಮ ಇಲ್ಲ, ನೆನಪಿಟ್ಟುಕೊಳ್ಳಿ. 1 ಕೋಟಿ ಜನ ಸೇರಿಸುವುದೇ ಭಾರಿ ದೊಡ್ಡ ಸಂಗತಿ, 2 ಕೋಟಿ ಜನ ಸೇರಿಸುವುದು ಅದು ಕನಸಿನ ಮಾತು. ಅಂಥ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲಿ ಗಂಗೆ, ಯಮುನೆ ಮತ್ತು ನಿಗೂಢವಾಗಿರುವಂಥ ಸರಸ್ವತಿಯ ಸಂಗಮ ಆಗ್ತದೆ, ಅಂಥ ಜಾಗದಲ್ಲಿ 45 ಕೋಟಿ ಜನ ಬರ್ತಾರೆ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ನಾವು ಅಂತ ಹೇಳಿದ್ರು. ಮೊನ್ನೆಗೆ 45 ಕೋಟಿ ಮುಗಿದಿದೆ, ನಿನ್ನೆಗೆ 50 ಕೋಟಿ ಆಯಿತು, ಇನ್ನೊಂದು 10 ದಿನ ಇದೆ, 60 ಕೋಟಿ ಜನ. ಏನು ಅದ್ಭುತ, ಏನು ಅಲ್ಲಿ ಏನು ಸಿಗ್ತದೆ ಯಾರಿಗೂ ಗೊತ್ತಿಲ್ಲ.
ಎಲ್ಲರೂ ಅಲ್ಲಿಗೆ ಬಂದಿದ್ದಾರೆ. ಒಂದು 15 ಲಕ್ಷದಷ್ಟು ಜನ ನಾಗಾ ಸಾಧುಗಳು. ಅವ್ರು ಯಾರು ಅಂತ ಯಾರಿಗೂ ಪರಿಚಯ ಇಲ್ಲ. ಅವರು ಅಷ್ಟು ಜನ ಬಂದರು, ಅಲ್ಲಿ ಮಿಂದರು, ಆಮೇಲೆ ವಾಪಸ್ ಹೋದರು. ಎಲ್ಲಿಗೆ ಹೋದ್ರು ಅಂತ ನಮಗೆ ಗೊತ್ತಿಲ್ಲ. ಭಾರತ ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ಜನ. ಕೆಲವು ಜನ ಮುಸಲ್ಮಾನರು ಬಂದಿದ್ದಾರೆ, ಕೆಲವು ಜನ ಹಿಂದೂ ಕ್ರಿಶ್ಚಿಯನ್ರು ಬಂದಿದ್ದಾರೆ. ಆ ಪುಣ್ಯ ಜಾಗದಲ್ಲಿ ಮಿಂದು ಎದ್ದರೆ, ಸ್ನಾನ ಮಾಡಿದರೆ ನನ್ನ ಪಾಪ ಎಲ್ಲ ಪರಿಹಾರ ಆಗುತ್ತೆ ಅಂತ ನಮ್ಮ ನಂಬಿಕೆ. ಇವತ್ತು ನಮ್ಮ ಹಿಂದೂ ಸಮಾಜವನ್ನು ಜಾತಿ, ಮತ, ಪ್ರಾಂತ, ಉತ್ತರ, ದಕ್ಷಿಣ, ಆರ್ಯ, ದ್ರಾವಿಡ ಈ ರೀತಿಯಲ್ಲಿ ತುಂಡು ಮಾಡುವಂಥ ಪ್ರಯತ್ನ ಅದೇ ವಿದೇಶಿಯರಿಂದ ನಡೀತಾ ಇದೆ. ಅದರ ಏಜೆಂಟ್ಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಆ ಮಹಾಕುಂಭದಲ್ಲಿ ಜಾತಿ ಯಾರು ಕೇಳಿದ್ದಾರೆ, ಮತ ಯಾರು ಕೇಳಿದ್ದಾರೆ, ನಾನು ಮಿಂದು ಏಳುವಾಗ ಪಕ್ಕದಲ್ಲಿ ಯಾರಿದ್ದಾರೆ ಯಾರಿಗೂ ಗೊತ್ತಿಲ್ಲ ನಮಗೆ. ಅಂದರೆ ಈ ದೇಶವನ್ನು ತುಂಡು ಮಾಡುವಂಥ ಪ್ರಯತ್ನ ಮಾಡಿದರೆ ಅದನ್ನು ಒಂದು ಮಾಡುವಂಥ ಕಾರ್ಯ ನಮ್ಮ ಆಧ್ಯಾತ್ಮಿಕ ಕಾರ್ಯದಲ್ಲಿದೆ ನಮ್ಮದು. ಅಂಥ ಒಂದು ಸರ್ವಶ್ರೇಷ್ಠ ಕಾರ್ಯ ಮಹಾಕುಂಭದಲ್ಲಿ ನಡೀತಾ ಇದೆ. ಮೊನ್ನೆ DK Shivakumar ನಿಮಗೆ ತುಂಬ ಹತ್ತಿರ, ಅದು ಹತ್ತಿರ ಉಪಮುಖ್ಯಮಂತ್ರಿ, ಅವರ ಪಕ್ಷದ ಅಧ್ಯಕ್ಷ ಹೇಳಿದರು, ಕುಂಭಕ್ಕೆ ಯಾಕೆ ಹೋಗೋದು, ಯಾಕೆ ಸ್ನಾನ ಮಾಡೋದು, ಸ್ನಾನ ಮಾಡಿದರೆ ಬಡತನ ಏನಾದ್ರು ಹೋಗ್ತದಾ ಅಂತ ಕೇಳಿದರು. ಹುಚ್ಚುಚ್ಚು ಮಾತಾಡುದು ಅಂತ ಹೆಸರು ಇದಕ್ಕೆ. ಹಿಂದೆ ಇಂದಿರಾ ಗಾಂಧಿ ಒಂದು ಸತಿ ಹೋಗಿದ್ರು, ಬಡತನ ನಿವಾರಣೆಗೆ ಹೋದ್ರ, ಪಾಪ ಪರಿಹಾರ ಮಾಡ್ಲಿಕ್ಕೆ ಹೋದ್ರು. ಮಹಾತ್ಮ ಗಾಂಧೀಜಿ ಹೋದರು 1918ರಲ್ಲಿ, 1954ರಲ್ಲಿ ನೆಹರು ಹೋಗಿದ್ದಾರೆ, ಅವರ ಪಾಪ ಪರಿಹಾರ ಮಾಡ್ಲಿಕ್ಕೆ ಹೋದ್ರು. ಪಾಪ ಪರಿಹಾರ ಆಗಲಿಲ್ಲ, ಅದು ಬೇರೆ ವಿಷಯ. ಆ ಹಿನ್ನೆಲೆಯಲ್ಲಿ DK Shivakumar ಹೋದ್ರು ಮೊನ್ನೆ. ಒಬ್ಬರೇ ಹೋಗಲಿಲ್ಲ, ತನ್ನ ಧರ್ಮಪತ್ನಿಯ ಜೊತೆಯಲ್ಲಿ ಹೋದ್ರು. ಹೋಗಿ ಮಿಂದು ಎದ್ದ ಮೇಲೆ ಹೇಳಿದ್ರು, ನನ್ನ ಜೀವನ ಪಾವನ ಆಯಿತು. ಈ ರೀತಿ ಒಂದು ಕಾರ್ಯಕ್ರಮ ಅಷ್ಟು ಸುಲಭದಲ್ಲಿ ಯಾರಿಂದ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಅಂಥ ದೊಡ್ಡ ಕೆಲಸವನ್ನು ಇಲ್ಲಿ ಸಂಘಟಕರು ಮಾಡಿದರೆ, ಯೋಗಿ ಆದಿತ್ಯನಾಥ್ ಅಂತ ಹೇಳಲಿಕ್ಕೆ ಸ್ವಲ್ಪ ಮನಸ್ಸು ಬರಲಿಲ್ಲ ಅವರಿಗೆ, ಸಂಘಟಕರು ಅಂತ ಹೇಳಿದರು. ಅಂದರೆ ಎಲ್ಲರನ್ನು ಒಟ್ಟು ಸೇರಿಸುವಂಥ ಕಾರ್ಯ ಅದು ಹಿಂದೂ ಕಾರ್ಯನೇ. ಆಗಾಗ ಆಗಾಗ ಎದ್ದು ನಿಂತು ಕಾಣುತ್ತೆ ನಮಗೆ, ಕೆಲವು ಸತಿ ಕಾಣೋದಿಲ್ಲ. ಆ ರೀತಿಯಲ್ಲೇ ಈ ಊರಿನ ಜನ, ಅಲಕಿಯ ಈ ಒಂದು ಮೊಗೆರಡ್ಕದ ಜನ ಯಾರಿದ್ದಾರೆ, ನೀವೆಲ್ಲರೂ ಒಟ್ಟಾಗಿರಬೇಕು ಅಂತ, ಒಟ್ಟಾಗಿರುವಂಥ ಅವಶ್ಯಕತೆ ಇದೆ ಅಂತ. ನಿಮ್ಮ ಮಕ್ಕಳಿಗೆ ಒಳ್ಳೆ ಒಂದು ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ ಶಿಶು ಮಂದಿರದಲ್ಲಿ ಆಗ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ಸಹಕಾರ, ಅದು ಇಲ್ಲಿ ರಾಧಣ್ಣ ಇದ್ದಾರೆ ಅಥವಾ ಉಳಿದವರು ಇರ್ತಾರೆ, ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ. ನಮ್ಮ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸೋಣ, ಮುಂದಿನ ಪೀಳಿಗೆ ಅದು. ನಮಗಂತೂ ಏನು ಗೊತ್ತೇನಾ, ನಮ್ಮ ಮನೆಯಲ್ಲಿ ರಾಮಾಯಣ ಇಲ್ಲ, ಮಹಾಭಾರತ ಇಲ್ಲ, ಭಗವದ್ಗೀತೆ ಇಲ್ಲ. ಮುಸಲ್ಮಾನ ಮಗುವಿಗೆ ಕುರಾನ್ ಗೊತ್ತಿದೆ 3 ವರ್ಷದಿಂದ 6 ವರ್ಷದ ಒಳಗೆ. ಅದೇ ರೀತಿಯಲ್ಲಿ ಕ್ರಿಶ್ಚಿಯನ್ನಿಗೆ ಬೈಬಲ್ ಗೊತ್ತಿದೆ. ನಮಗೇನು ಗೊತ್ತಿದೆ?
ಅದಕ್ಕೋಸ್ಕರ ನಮ್ಮ ಮೂಲ ಚಿಂತನೆಗಳು ಯಾವುದಿದೆ, ಯಾವುದರಿಂದ ಜಗತ್ತಿಗೆ ಒಳ್ಳೆಯದನ್ನು ಮಾಡುವಂಥ ಸಂಗತಿಗಳಿದೆ, ಅಂಥ ಸಂಗತಿಯನ್ನು ಹೇಳಿಕೊಡುವಂಥ ಒಂದು ದೊಡ್ಡ ಕೆಲಸ ಶಿಶು ಮಂದಿರ ನಡೀತದೆ. ನಾನು ಎಲ್ಲ ಹೆತ್ತವರ ಹತ್ರ ಒಂದು ವಿನಂತಿ ಮಾಡ್ತಾ ಇದ್ದೇನೆ, ನಿಮ್ಮ ಮನೆಯಲ್ಲಿ ಅದನ್ನು ಮುಂದುವರಿಸಿ ಅಂತ. ನಮ್ಮೊಟ್ಟಿಗಿರುವುದು ಒಂದು 3-4 ಗಂಟೆ ಮಕ್ಕಳು, ಉಳಿದ ಎಲ್ಲ ಸಂದರ್ಭಗಳಲ್ಲಿ ಒಂದು 10, 16, 18 ಗಂಟೆಗಳ ಕಾಲ ನಿಮ್ಮ ಜೊತೆಯಲ್ಲಿರ್ತಾರೆ ಅವರು. ಆ ನಿಮ್ಮ ಜೊತೆಯಲ್ಲಿದ್ದಾಗ ಅವ್ರ ಹತ್ರ ಕೇಳಿ, ನಿನಗೇನು ಗೊತ್ತಿದೆ. ಊರಿನವ್ರ ಹತ್ರ ನಾನು ಅದನ್ನೇ ವಿಜ್ಞಾಪನೆ ಮಾಡಿಕೊಳ್ತೇನೆ. ಎಷ್ಟು ಮಾರ್ಕು ರ್ಯಾಂಕು ಇದನ್ನು ಕೇಳಿದ್ರ ಬದಲು ನಿನಗೆ ರಾಮಾಯಣ ಗೊತ್ತಿದೆಯಾ, ನಿನಗೆ ಮಹಾಭಾರತ ಗೊತ್ತಿದೆಯಾ, ನಿನಗೆ ಭಗವದ್ಗೀತೆ ಗೊತ್ತಿದೆಯಾ ಅಂತ ಸಿಕ್ಕಿ ಸಿಕ್ಕಿದ ಎಲ್ಲ ಮಕ್ಕಳ ಹತ್ರ ನೀವು ಕೇಳಿ. ಅವನಿಗೆ ಜೀವನಕ್ಕೆ ಹೋ ಇದೊಂದು ಇದೆಯಾ ಅಂತ ಅವನಿಗೆ ಅನಿಸಲಿ ಅಂತ. ಇಲ್ಲದ್ರೆ ಬರೇ ಮಾರ್ಕು, ಡಿಸ್ಟಿಂಕ್ಷನು, ರ್ಯಾಂಕು ಅಷ್ಟೆಲ್ಲ ಮುಳುಗಿ ಹೋಗ್ತಾನೆ ಅವನು. ಅದಕ್ಕೋಸ್ಕರ ಅವನಿಗೆ ಬೇರೆ ಏನು ಮಾಡ್ಲಿಕ್ಕೆ ಗೊತ್ತಾಗ್ತದೆ. ರಾಮಾಯಣ ಓದದಿದ್ರೆ ತಂದೆ ಬಗ್ಗೆ ತಾಯಿಯ ಬಗ್ಗೆ ಗೌರವ ನಿರ್ಮಾಣ ಮಾಡ್ಲಿಕ್ಕೆ ಆಗ್ಲಿಕ್ಕೆ ಸಾಧ್ಯ ಉಂಟಾ? ತಂದೆಯ ಮಾತನ್ನು ನಾನು ನಡೆಸಿಕೊಡ್ತೇನೆ ಅಂತ ಹೊರಟಲ್ಲ. ಆ ಭರತ ಅಣ್ಣನಿಗೋಸ್ಕರ ತನ್ನ ರಾಜನ ಸ್ಥಾನದಲ್ಲಿ ಕೂಡ ಕೂತ್ಕೊಳ್ಳಿಲ್ಲಲ್ಲ. ಹನುಮಂತ ಎಲ್ಲವನ್ನು ಕೂಡ ಅವನಿಗೆ ಸಮರ್ಪಣೆ ಮಾಡಿದಲ್ಲ. ಇದು ಬೇಕು ಅಂತ ನಾನು ಹೇಳ್ತೇನೆ. ಒಂದು ಸುವ್ಯವಸ್ಥಿತವಾದಂಥ ಒಂದು ಸಮಾಜ ನಡಿಬೇಕು ಅಂತ ಆದರೆ ಈ ರೀತಿಯ ವ್ಯವಸ್ಥೆಗಳು ಬೇಕು. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಒಬ್ಬ ರಾಮ ಹುಟ್ಟಬೇಕು, ನಮ್ಮ ಮನೆಯಲ್ಲಿ ಒಬ್ಬಳು ಸೀತೆ ಹುಟ್ಟಬೇಕು, ನಮ್ಮ ಮನೆಯಲ್ಲಿ ಒಬ್ಬ ಭರತನಂತ, ಒಬ್ಬ ಹನುಮಂತನಂತ, ಒಬ್ಬ ಕೃಷ್ಣನಂತ ವ್ಯಕ್ತಿಗಳ ನಿರ್ಮಾಣ ಆಗಬೇಕು. ಆ ಕಾರ್ಯಕ್ಕೋಸ್ಕರ ನಾವು ಇಲ್ಲಿ ನೀವೆಲ್ಲರೂ ಸೇರಿ ಒಂದು ಶಿಶು ಮಂದಿರ ಮಾಡಿದ್ದೀರಿ. ಮತ್ತೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದನ್ನು ಮುಂದುವರಿಸಿ. ನಮ್ಮ ಸುತ್ತಮುತ್ತಲಿನ ಇದ್ದಂಥ ಎಲ್ಲ ಜನರ ಹತ್ರ ಒಂದು ವಿನಂತಿ ಮಾಡ್ತೇನೆ, ನಿಮ್ಮ ಮಕ್ಕಳಿನ ಸಂಸ್ಥೆಗೆ ಕಳಿಸಿ. ಅದರ ಮುಖಾಂತರ ಮತ್ತೊಮ್ಮೆ ನಾವು ಹಿಂದೂಗಳು ಗಟ್ಟಿಯಾಗಿ ಜಗತ್ತಿನ ಹಿತಕ್ಕೋಸ್ಕರ, ಬರೀ ನಮಗೆ ಅಲ್ಲ, ಇಲ್ಲಿ ಕಲ್ತಂಥ ಮಗು ನನ್ನ ಮನೆಗೆ ತನ್ನ ಮನೆಗೆ ಒಳ್ಳೇದು ಮಾಡ್ತಾರೆ, ಸುತ್ತಮುತ್ತಲಿನ ಮನೆಯವರಿಗೆ ಒಳ್ಳೇದು ಮಾಡ್ತಾರೆ, ಊರಿಗೆ ಒಳ್ಳೇದು ಮಾಡ್ತಾರೆ, ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ, ದೇಶಕ್ಕೆ ಒಳ್ಳೇದು ಮಾಡ್ತಾರೆ, ಜಗತ್ತಿಗೆ ಒಳ್ಳೇದು ಮಾಡ್ತಾರೆ. ನಾನು ಯಾವಾಗಲೂ ಅದನ್ನು ನೆನಪಿಸ್ತೇನೆ. ಇಲ್ಲಿ ಕಲ್ತಂಥ ಶಿಶು ಮಂದಿರದ ಮಗು ಅದು ಬರೀ ನಿಮ್ಮ ಮನೆಗೆ ಅಂತಲ್ಲ, ಜಗತ್ತಿಗೆ ಒಳ್ಳೇದು ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಅಂಥ ಕಾರ್ಯಕ್ಕೆ ಎಲ್ಲರೂ ಬೆಂಬಲ ಕೊಡಿ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.